ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದಾರ ಅನ್ಕೋತ ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ವಿಡಿಯೋ ಎದ್ರ ಬಗ್ಗೆ ಮಾಡ್ತೀನಂದ್ರೆ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತದೆ ರೀ. ಇವತ್ತು ಬ್ಲಾಗ್ ಏನಿಲ್ಲ ರೀ, ಯಾಕಂದ್ರೆ ನನಗೆ ಭಾಳಷ್ಟು ಮಂದಿ ಕೇಳ್ತಾಯಿದ್ದೀರಿ, ಮಾ ಮೊದಲು ಹಿಡಿದು ತಮ್ನೆಲ್ಲ ಹ್ಯಾಂಗೆ ಮಾಡೋದ್ರಿ ಅಣ್ಣ ಮತ್ತು ಅಕ್ಕ ಅಂತಂದಿದ್ದೀರಿ. ಅದಕ್ಕೆ ತಮ್ನೆಲ್ ಮಾಡೋದು ತೋರಿಸ್ತೀನಿ ರೀ, ನಾ ಮಾಡೋದು ತೋರಿಸ್ತೀನಿ ರೀ. ಮತ್ತೊಬ್ಬರು ಹ್ಯಾಂಗೆ ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ನಾ ಹ್ಯಾಂಗೆ ಪ್ರಕಾರ ಮಾಡ್ತೀನಿ. ಯಾರು ಬರ್ಲಾರರು ಹೋಗಿ ಈ ನನ್ನ ವಿಡಿಯೋ ನೋಡ್ಕೊಂಡು ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಾ ಭಾಳದ್ರೆ ಇದ್ರೊಳಗೆ ಮಾಡ್ತೀನಿ ನಾನು. ಅಲ್ಲಿ ನಿಮಗೆ ಸ್ಕ್ರೀನ್ ಮ್ಯಾಲೆ ತೋರಿಸ್ತೀನಿ, ನಿಮ್ಗೆ ಬೇಕಾದ್ರೆ ನೋಡಿರಿ ಫ್ರೆಂಡ್ಸ. ನಾನು ಮೊಬೈಲ್ದಾಗ ಮಾಡಿ ಸ್ಕ್ರೀನ್ ಮೇಲೆ ಮಾಡಿ ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಪಿಕ್ಸೆಲ್ನಾಗ ಹೋಗ್ಬೇಕು ರೀ. ಫಸ್ಟ್ ಪಿಕ್ಸೆಲ್ನಾಗ ಹೋಗಿ ಪಿಕ್ಸಾರ್ಟ್ ಅಂತ ಇರ್ತದೆ ರೀ. ಪಿಕ್ಸಾರ್ಟ್ನಾಗ ಹೋಗಿ ಮಾಡಿರಿ. ನಾ ಫಸ್ಟ್ ಎಲ್ಲಿ ಹೋಗ್ತೀನಿ ಅಂದ್ರೆ ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ರೀ. ಈ ಮೊದಲ ಈ ಇದು ಇದು ಏನದಲ್ಲ ರೀ, ಇದ್ರೊಳಗೆ ಹೋಗ್ಬೇಕು ರೀ. ಹೋದ್ಮೇಲೆ ಅದು ಕೊಡ್ತೀನಿ ನೋಡ್ರಿ. ಹೊಡೆದ ಮೇಲೆ ಅದ್ರೊಳಗೆ ಇಲ್ಲಿ ಪ್ಲಸ್ ಹತ್ತಿರ ಇರ್ತದೆ ರೀ. ತೋರಿಸಿ ನಿಮಗೆ ಬೇಕಾದ್ರೆ ಇಲ್ಲಿ ಪ್ಲಸ್ ಹತ್ತಿರ ಇರ್ತದೆ ರೀ. ಅಲ್ಲಿ ಹೋಗಿ ನೀವು ಮಾಡ್ಬೋದು ರೀ. ಇದು ಏನದಲ್ಲ ರೀ, ಪ್ಲಸ್ ಮೇಲೆ ಹೋಗಿ ಇದು ಫಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡೋದು ರೀ. ನಿಮಗೆ ತೋರಿಸ್ತೀನಿ ಬೇಕಾದ್ರೆ ಅಟ್ಟುನಿ. ಇಲ್ಲಿ ಏನು ಇರ್ತಲ್ಲ ರೀ, ಯಾಕಂದ್ರೆ ನಮ್ಗೆ ಎಡಿಟ್ ಮಾಡೋಕೆ ಬರಂಗಿಲ್ಲ ರೀ. ನಿಮ್ಮ ಆಲ್ ಓವರ್ ಯಾರಿಗೆ ಬರಲ್ಲ ನೋಡ್ರಿ ಅವ್ರಿಗೆ ರೀ, ಆಲ್ ಓವರ್ ಇಲ್ಲೇ ಎಡಿಟ್ ಬರೋಬ್ಬರಿ ಎಡಿಟಿಂಗ್ ಆಗ್ತದೆ ರೀ. ಅಲ್ಲಿ ಹೋಗಿ ನಾವು ಸೈಜ್ ನೋಡ್ಕೊಂಡು ಮಾಡ್ಬೋದು ರೀ ಫ್ರೆಂಡ್ಸ. ಈಗ ಇದ್ರೊಳಗೆ ಹೋಗ್ಬೇಕು ರೀ. ಇದ್ರೊಳಗೆ ಹೋಗಿ ಇದ್ರೊಳಗೆ ಹೋದ್ರಿ. ಈ ಸದ್ಯ ಇದ್ರೊಳಗೆ ಹೋಗಿ ಇಲ್ಲಿ ಪೋಲ್ ಫೋಟೋ ಸೆಲೆಕ್ಟ್ ಮಾಡ್ಕೋದ್ರಿ. ಈಗ ಎಷ್ಟು ಫೋಟೋ ನೀವು ತಕ್ಕೋತೀರಿ ನೋಡ್ರಿ. ಕೈ ಮಾಸ್ಟರ್ ಐತ, ಕೈ ಮಾಸ್ಟರ್ ಮಾಡ್ಕೋರಿ. ಮತ್ತು ಇರಲಿಲ್ಲ ಅಂದ್ರೆ ಮತ್ತೊಂದು ಆ್ಯಪ್ನ ಕಟ್ ಮಾಡ್ಕೋತೀರ ಮಾಡ್ಕೋರಿ. ಅದಕ್ಕೆ ಮೊದಲು ಫೋಟೋ ತೊಗೊಂಡು ಇಟ್ಕೋತೀರ ಅಂದ್ರೆ ಇಟ್ಕೋಬೋದು ರೀ. ಈಗ ಸದ್ಯ ನಾನು ಫೋಟೋ ತೊಗೋತೀನಿ ನೋಡ್ರಿ. ಎಷ್ಟು ತೊಗೋತೀನಿ ಅಂದ್ರೆ ಒಂದು ನಾಲ್ಕೈದು ಆರು ತೊಗೋತೀನಿ ನೋಡ್ರಿ. ಒಂದು ತೊಂದ್ರಿ, ಮತ್ತು ಆಮ್ಯಾಗ ಎರಡು ರೀ, ಮೂರು, ಆಮ್ಯಾಗ ನಾಲ್ಕು, ಐದು, ಆರು, ಆರು, ಇದೊಂದು ಏಳು ರೀ. ಏಳು ಫೋಟೋ ತೊಗೊಂಡ್ರೆ ನಾನು ಫೋಟೋ ತೊಗೊಂಡು ಇಲ್ಲಿ ಏನು ಮ್ಯಾಲ ಅದಲ್ಲ ರೀ, ತೋರಿಸ್ ನಿಮ್ಗೆ. ಇಲ್ಲಿ ಮ್ಯಾಲ ಅದ ನೋಡ್ರಿ, ಇಲ್ಲಿ ಇಲ್ಲಿ ಮ್ಯಾಲ ನೆಕ್ಸ್ಟ್ ಅಂತ ಇರ್ತಾರೆ, ಅದು ಕೊಡ್ರಿ. ಇದು ಕೊಡದ ಮೇಲೆ ಈ ಥರ ಸೈಜ್ ಬರ್ತದೆ ರೀ. ಈ ಥರ ಸೈಜ್ ಬಂದ ಬಳಿಕ ಏನು ಮಾಡ್ಬೋದು ಅಂದ್ರೆ ಮತ್ತೆ ಇಲ್ಲಿ ಏನು ಇರ್ತಲ್ಲ ರೀ, ಇಲ್ಲಿ ಈ ಯೂಟ್ಯೂಬ್ ಸೈಜ್ ಇರ್ತದೆ ರೀ. ಅಲ್ಲಿ ಇಲ್ಲಿ ಏನು ಯೂಟ್ಯೂಬ್ ಸೈಜ್ ಅದಲ್ಲ ರೀ, ಇದ್ರೊಳಗೆ ಹೋಗೋದು ರೀ. ಇದ್ರೊಳಗೆ ಹೋಗಿ ಇಲ್ಲಿ ನೋಡೋದು ರೀ. ನೋಡಿ ಏನು ಮಾಡೋದು, ಇಲ್ಲಿ ಮತ್ತೆ ಇದ್ರೊಳಗೆ ಹೋಗೋದು ರೀ. ಏನಿರ್ತಲ್ಲ ರೀ ಇಲ್ಲಿ ಇದ್ರೊಳಗೆ ರೀ, ಇಲ್ಲೇನು ಯೂಟ್ಯೂಬ್ ಸೈಜ್ ಅಂತ ಇರ್ತದೆ ರೀ. ಆ ಯೂಟ್ಯೂಬ್ ಸೈಜ್ ನೋಡ್ಕೊಂಡು ನೀವು ಇದು ಮಾಡ್ಬೋದು. ಬೇಕಾದ್ರೆ ಇದು ಸೈಜ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ನೋಡಿರಿ, ತಂತಾನೆ ಆಟೋಮೆಟಿಕ್ ಆಯ್ತು ನೋಡಿರಿ ಫ್ರೆಂಡ್ಸ. ಈ ಥರ ಮಾಡ್ಬೋದು. ಈ ಥರ ಮಾಡಿ ಮತ್ತೇನು ಮಾಡೋದು, ನಮಗೆ ಚೇಂಜ್ ಬೇರೆ ಬೇರೆ ಫೋಟೋಗಳು ಏನು ಇದು ಇರ್ತಾವಲ್ಲ ರೀ, ಆಮೇಲೆ ಇದ್ರ ಮೇಲೆ ಹೊಡ್ಯೋದ್ರಿ. ಇಲ್ಲಿ ಹೊಡ್ಯೋದ್ರಿ, ಇದು ಇದ್ರ ಒಳಗೆ ಹೊಡ್ಯೋದ್ರಿ. ಇಲ್ಲಿ ನಾವು ಗುಂಡಕ್ಕೆ ಏನು ಮಾರ್ಕ್ ಮಾಡ್ತೀವಿ ನೋಡ್ರಿ, ಅದ್ರೊಳಗೆ ಹೊಡೆದು ಈ ತ ಈ ಥರ ಸೈಜ್ ಬರ್ತದೆ ರೀ. ಇಲ್ಲೇನು ಈ ಥರ ಸೈಜ್ ಇರ್ತಲ್ಲ ರೀ, ಇವೆಷ್ಟು ಫೋಟೋ ಸೈಜ್ನೇ ಇರ್ತಾವೆ ರೀ ಇವು. ಇವೆಲ್ಲ ಹಿಂಗೆ ಮಾಡ್ಕೋದ್ರಿ, ಈ ಥರ ಬರ್ತಾವೆ ನೋಡ್ರಿ ಫ್ರೆಂಡ್ಸ. ನೀವೇನು ಎಡಿಟಿಂಗ್ ಮಾಡೋ ಏನಿಲ್ಲ ರೀ, ಕೈ ಹಿಡಿಯಂಗಿಲ್ಲ ರೀ. ಇಲ್ಲಿ ಬಂದು ಈ ಥರ ಮಾಡ್ಬೋದು. ಯಾಕಂದ್ರೆ ಭಾಳಷ್ಟು ಮಂದಿ ಗೊತ್ತು ಬರಂಗಿಲ್ಲ ರೀ ಹೆಣ್ಣು ಮಕ್ಳಿಗೆ ರೀ. ಅದಕ್ಕೆ ನಾ ಹೇಳ್ಕೊಡ್ಲತ್ತೀನಿ ರೀ. ಅದಕ್ಕೆ ಈ ಥರ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ, ಯೂಟ್ಯೂಬ್ ತಮ್ನೆಲ್ ರೀ. ನೋಡಿರಿ, ಈ ಥರ ಬರ್ತಾರೆ ರೀ. ಆಮ್ಯಾಗ ನಮಗೆ ಈಗ ಹೆಸರು ಬರ್ಕೋತಂದ್ರೆ ರೀ, ಈಗ ನಿಮ್ಮ ಕಲರ್ ಏನ್ರಿ ಬೇಕಾಗಿತ್ತಲ್ಲ ರೀ, ನಿಮ್ಮ ಸುತ್ತಲಿಗೆ ಬಿಳಿದ್ರಿ ಅದು, ಮತ್ತೊಂದು ಕಲರ್ ಏನ್ರಿ ಬೇಕಾಗಿತ್ತಂದ್ರೆ ಇದ್ರ ಮೇಲೆ ಹೊಡ್ಯೋದ್ರಿ. ಈ ಥರ ಅದಲ್ಲ ರೀ, ನಾನು ತೋರಿಸ್ತೀನಿ ನಿಮ್ಗೆ. ಈ ಥರ ಇಲ್ಲಿ ಇಲ್ಲಿ ಏನದಲ್ರಿ ಇದು, ಇದು ಏನು ಇದ್ರೊಳಗೆ ಬೆಳಗ್ಗೆ ನಮಗೆ ಕಾಣತ್ತಲ್ರಿ, ಇದ್ರೊಳಗೆ ಹೊಡಿಯೋದ್ರಿ. ಹೊಡೆದು ಇಲ್ಲಿ ಕಲರ್ ರೀ, ಈಗ ನಿಮ್ಗೆ ಯಾವುದು ಕಲರ್ ಅನಿಸ್ತು ನೋಡ್ರಿ, ಆ ಕಲರ್ ಹೊಡಿಬೋದು ರೀ. ನಿಮಗೆ ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಏನದಲ್ರಿ ಇಲ್ಲಿ, ಯಾಕಂದ್ರೆ ಈ ಸ್ಕ್ರೀನ್ ಜಾಸ್ತಿ ಬರಂಗಿಲ್ಲ ರೀ, ನಾನು ಸುಮ್ಮ ನಿಮ್ಮ ಸಲಿಂದ ಮಾಡ್ದಂಗೆ ರೀ. ಇಲ್ಲಿ ಏನು ಕಲರ್ ಅದಲ್ರಿ, ಈ ಕಲರ್ದಾಗ ಹೊಡ್ಯೋದ್ರಿ. ಹೊಡೆದ ಮ್ಯಾಗ ಇಲ್ಲಿ ನಿಮ್ಗೆ ಯಾವ್ದು ಕಲರ್ ಚಲೋ ಅನಿಸ್ತು ನೋಡ್ರಿ, ಆ ಕಲರ್ ಮಾ ಇಟ್ಕೋಬೋದು ರೀ. ಅದಾದಮೇಲೆ ಮತ್ತು ಇಲ್ಲಿ ನೆಕ್ಸ್ಟ್ ಇದು ಓಕೆ ಅಂತ ಹೊಡ್ಯೋದ್ರಿ. ಇಲ್ಲಿ ಹೊಡೆದು ಕಲರ್ ನೋಡ್ರಿ, ಇಲ್ಲಿ ಕಲರ್ ಹೆಂಗೆ ಚೇಂಜ್ ಐತಿ ನೋಡ್ರಿ, ಸುತ್ತೆಲ್ಲ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಐತಿ ನೋಡ್ರಿ. ಈಗ ಮಾಡ್ಬೋದು ರೀ. ಈಗ ಈ ಥರ ಮಾಡಿ ಮತ್ತೇನು ಮಾಡೋದು, ಇಲ್ಲ ನಮ್ಗೆ ಬೇರೆ ಬೇರೆ ಕಲರ್ ಮಾಡತ್ತಂದ್ರೆ ಇದ್ರೊಳಗೆ ಬರ್ಬೋದು. ಯಾವ್ದು ಕಲರ್ ನಿಮಗೆ ಚಂದ ಅನಿಸ್ತದ ಆ ಕಲರ್ ಮಾಡ್ಬೋದು ರೀ. ಆಮ್ಯಾಗ ಈಗ ಸೆಟ್ ಮಾಡ್ಬೇಕಂತಂದ್ರೆ ಹೆಸ್ರು ಬರಿಬೇಕಲ್ರಿ. ನನಗೆ ಈಗ ಯಾವ್ದು ಅನಿಸ್ತದಂದ್ರೆ ನಿಮ್ಗೆ ನನಗೆ ಬಿಳಿದು ಅನಿಸ್ತದೆ ರೀ, ಬಿಳಿದು ಇಟ್ಕೋತೀನಿ ನಾನು. ಮತ್ತೆ ಚೇಂಜ್ ಮಾಡ್ದೆ ಬಿಳಿದು ಅನಿಸ್ತದೆ ರೀ. ಆಮ್ಯಾಗ ಇಲ್ಲಿ ಬೇರೆ ಬೇರೆ ಕಲರ್ ಬರ್ತಾವೆ, ಅದೇನು ಇದು ಮಾಡ್ಕೊಬೇಡ್ರಿ, ಅಷ್ಟೇನು ಚಂದ ಕಾಣಿಸಲ್ಲ ರೀ, ಚಂದ ಕಾಣಿಸಲ್ಲ ರೀ ಅವು. ಮತ್ತು ಪಟ್ಟಿ ದೊಡ್ಡದು ಇಟ್ಟು ಇಡ್ಬೇಕಾದ್ರೆ ಇದ್ರ ಮೇಲೆ ಬಿಡೋದು, ಇದ್ರ ಮೇಲೆ ಬರೋದ್ರಿ. ಇದೇನದಲ್ರಿ ಇಲ್ಲಿ ಇದ್ರ ಮೇಲೆ ಬರೋದ್ರಿ. ಇದ್ರ ಮೇಲೆ ಬಂದು ಪಟ್ಟಿ ಚೇಂಜ್ ಮಾಡ್ಬೋದು ರೀ. ಹ್ಯಾಂಗಂದ್ರೆ ಈ ಥರ ಬರ್ತದೆ ನೋಡ್ರಿ ಫ್ರೆಂಡ್ಸ. ಬೇಕಾದ್ರೆ ನೋಡ್ರಿ ನೀವು, ಈ ಥರ ಬಿಳಿದು ಹಿಂಗೆ ಎಲ್ಲ ದಪ್ಪ ಸಣ್ಣ ಬರ್ತದೆ ರೀ, ನೋಡ್ಬೋದು. ಮತ್ತು ಆಮ್ಯಾಗ ಇದ್ರೊಳಗೆ ಸೈಜ್ ಹಿಂಗೆ ರೌಂಡ್ ಬೇಕಾಗಿತ್ತಂದ್ರೆ ಇಲ್ಲಿ ನೋಡ್ರಿ, ಹಂಗೆ ಈ ಥರ ಆತು ನೋಡ್ರಿ. ಇದು ಅಷ್ಟು ಚಂದ ಸೈಜ್ ಇಟ್ಕೋಬೋದು. ನನಗೆ ಅಷ್ಟೇನು ಇದು ಅನ್ಸಲ್ಲ, ನನಗೆ ಇದೇ ಇರಲ್ರಿ ಮಾಡ್ಬೇಕ ಇಷ್ಟ ಅದ ನೋಡ್ರಿ ಫ್ರೆಂಡ್ಸ. ಆಮ್ಯಾಗ ಇಟ್ಟು ನೀವು ಮತ್ತೆ ದಪ್ಪ ಮಾಡ್ಕೋಬೇಕು, ಈಗ ಪೂರಾ ಸಣ್ಣ ಮಾಡ್ಕೋಬೇಕಾದ್ರೆ ಈ ಥರ ಮಾಡ್ಬೋದು ರೀ. ಮತ್ತು ಆಮ್ಯಾಗ ಇದ್ರ ಮೇಲೆ ಹೊಡೆದ್ಬಳಕ ಈ ಫೋಟೋ ಮೇಲೆ ಕಲರ್ ಇಟ್ಟು ಇಟ್ಕೋತಂದ್ರೆ ಈ ಥರ ಕಡಕ್ ಇಟ್ಕೋಬೋದು. ಇಲ್ಲಿ ತೋರಿಸ್ತೀನಿ ನಿಮಗೆ. ಈ ಇದ್ರೊಳಗೆ ಹೋಗ್ಬೇಕು, ಇದ್ರೊಳಗೆ ಹೋಗೋದ್ರಿ. ಇದ್ರೊಳಗೆ ಹೋಗಿ ಇದ್ರೊಳಗೆ ಸೈಜ್ ಇದು ನೋಡೋದ್ರಿ, ಕಲರ್ ಎಲ್ಲ ಈ ಥರ ಕಲರ್ ಚಂದ ಆಗ್ತದೆ ರೀ. ಎಡಿಟಿಂಗ್ ಮಾಡ್ಕೋಬೇಕಾದ್ರೆ ಮಾಡ್ಬೋದು. ಆಮ್ಯಾಗ ಹೆಸರು ಬರೆಯತ್ತಂದ್ರೆ ಇದ್ರೊಳಗೆ ಬರೋದ್ರಿ ಫ್ರೆಂಡ್ಸ. ಇದ್ರೊಳಗೆ ಬಂದು ನಮ್ಗೆ ಯಾವ್ದು ಅನ್ನಿಸ್ತದ ಹೆಸರು ಬರೆಯತ್ತಂದ್ರೆ ಇದ್ರೊಳಗೆ ಬಂದು ಹೆಸರು ಬರ್ಕೋಬೋದು. ನಾನು ಇಲ್ಲಿ ಸುಮ್ಮ ಕಾಪಿ ಪೇಸ್ಟ್ ಮಾಡ್ತೀನಿ ರೀ. ಮಾಡಿ ನೆಕ್ಸ್ಟ್ ಅಂತ ಹೊಡಿತೀನಿ ನೋಡ್ರಿ. ನಿಮಗೆ ನಾನು ತೋರಿಸ್ತೀನಿ ಅಂದ್ರೆ, ಯಾಕಂದ್ರೆ ಇದು ನಮ್ಗೆ ಬರಂಗಿಲ್ಲ ರೀ, ಅಂದ್ರೆ ನಿಮ್ಮ ಸಲ ತೋರಿಸ್ತೀನಿ ರೀ. ಇಲ್ಲದ ನೋಡ್ರಿ, ಇದ್ರ ಮೇಲೆ ನೆಕ್ಸ್ಟ್ ಅಂತ ಹೊಡೆದ್ರಿ. ನೆಕ್ಸ್ಟ್ ಅಂತ ಹೊಡೆದ ಮೂಲಕ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಮಗೆ ಯಾವುದು ಕಲರ್ ಅನ್ನಿಸ್ತಾ ನೋಡ್ರಿ, ತೋರಿಸಿ ನಿಮಗೆ ಫ್ರೆಂಡ್ಸ್. ಒಂದಂದ್ರೆ ನಗರ ಬರಲ್ತದ. ಇದ್ರೊಳಗೆ ಹೋದ್ರಿ, ಏನು ಗುಂಡು ನಮೂನೆ ಅದಲ್ರಿ, ಅದ್ರೊಳಗೆ ಹೋಗಿ ಮಾಡ್ಬೋದು ಕಲರ ಚೇಂಜ್ ರೀ. ನಿಮ್ಗೆ ಕಲರ್ ಚೇಂಜ್ ತೋರಿಸ್ತೇನೆ ರೀ. ನಿಮ್ಗೆ ಬಿಳಿದು ಈಗ ಬಿಳಿದು ಇದು ಮಾಡ್ತೀನಿ ರೀ. ನಾನು ಈಗ ಕೆಂಪು ಇಟ್ಕೋತೀನಿ ರೀ. ಕೆಂಪು ಇಟ್ಕೊಂಡು ಆಮ್ಯಾಗ ಇಲ್ಲಿ ಹೆಸರು ಸ್ಟೈಲ್ ಮಾಡತ್ತಂದ್ರೆ ಇಲ್ಲಿ ಅದ ನೋಡ್ರಿ ಫಾಂಟ್, ಅದು ಇದು ಮಾಡೋದ್ರಿ. ಆಮ್ಯಾಗ ಹೊಡೆದ್ಮೇಲೆ ಇಲ್ಲಿ ಸರ್ಸಾಡದ್ರಿ. ಇಲ್ಲಿ ಈ ಕಲರ್ ಯಾವ್ಯಾವ ಚೇಂಜ್ ಆಗ್ತದೆ ಯಾವುದೆಲ್ಲ ನೋಡೋದ್ರಿ. ಆಮ್ಯಾಗ ಇಲ್ಲಿ ಮತ್ತು ಇದು ನಮ್ಗೆ ಇದು ಬೇಕಾಗಿತ್ತಂದ್ರೆ ಸುತ್ತೆಲ್ಲ ಬಿಳಿದು ಮತ್ತು ಕಲರ್ ಯಾವಾದ್ರು ಬೇಕಾಗಿತ್ತಂದ್ರೆ ಇದ್ರ ಮೇಲೆ ಹೊಡೆದ್ರಿ. ತೋರ್ಸಿ ನಿಮ್ಗೆ. ಹೊಡೆದ್ಮೇಲೆ ಇಲ್ಲಿ ನೋಡ್ರಿ ಈ ಥರ ಬರ್ತದೆ ರೀ. ಆಮ್ಯಾಗ ಮತ್ತು ದಪ್ಪ ಬೇಕಾಗಿತ್ತಂದ್ರೆ ಇದ್ರ ಮೇಲೆ ಹೊಡೆಯೋದು. ಇಲ್ಲಿ ಹೆಸರು ಬೇರೆ ಬೇರೆ ಚೇಂಜ್ ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ ಈ ಥರ ಬರ್ತದೆ ನೋಡ್ರಿ ಫ್ರೆಂಡ್ಸ. ಈ ಥರ ಬಂದು ಮತ್ತು ಕಲರ್ ಬೇರೆ ಚೇಂಜ್ ಮಾಡತ್ತಂದ್ರೆ ಕಲರ್ ಚೇಂಜ್ ಮಾಡ್ಬೋದು ರೀ. ಈ ಇಟ್ಟು ಚಂದ ಕಾಣಿಸ್ತದೆ ರೀ. ಮತ್ತು ಆಮ್ಯಾಗ ಇಲ್ಲಿ ನಿಮ್ಗೆ ಹಿಂದೆ ಹಿಂದೆ ಇದು ಬೇಕಾಗಿತ್ತಂದ್ರೆ ರೀ ನಿಮಗೆ ತೋರಿಸಿ ನಿಮಗೆ.
ಇಲ್ಲಿ ಹಿಂದೆ ಇಲ್ಲಿ ಇದ್ರ ಮೇಲೆ ಹೊಡೆದ್ರೆ ಮತ್ತೆ ಆಮ್ಯಾಗ ಮೆಮ್ರಿ ಇದರ ಸ್ಕ್ರೀನ್ ಇದಾಗಲ್ಲ ಇದು. ಇಲ್ಲಿ ಬಂದು ಇದು ಹೊಡೆದ್ರಿ, ಇದ್ರ ಮೇಲೆ ಹೊಡೆದ್ರಿ. ಇದ್ರ ಮೇಲೆ ಹೊಡೆದ್ವಿ ಅಂದ್ರೆ ಇದು ಹಿಂದೆ ಹೆಂಗೆ ಆತ ನೋಡ್ರಿ, ಈ ಥರ ಬಿಳಿದು ಕೆ ಇದು ಬರ್ತವೆ ಕಲರ್ ರೀ. ಆಮ್ಯಾಗ ಇಲ್ಲಿ ನಾ ಇದು ಇರುತ್ತೆ ನೋಡ್ರಿ, ಇಲ್ಲಿ ಏನು ಹೆಸರು ಓದೋಕೆ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಇದು ಇದ್ರೊಳಗೆ ಹೊಡೆಯೋದು. ಹಿಂದೆ ಬಿಳಿದು ಬೇಕಾಗಿತ್ತು ಬಿಳಿದು ಮಾಡ್ಬೋದು. ಇಲ್ಲಿ ನೋಡ್ರಿ, ಹಿಂದೆ ಬಿಳಿದಾಯ್ತು ನೋಡ್ರಿ ಫ್ರೆಂಡ್ಸ. ಹಂಗೆ ಡಿಸೈನ್ ನೋಡ್ಕೊಂಡು ಮಾಡ್ಬೋದು. ಇದೆಲ್ಲ ಹಿಂಗೆ ಸೈಜ್ ಇರ್ತದೆ ಇದು. ಅದಕ್ಕೆ ಕೆಳಗೆ ನೋಡಿ ಮಾಡ್ಲತ್ತೀನಿ ರೀ. ಅದಕ್ಕಾಗಿ ಇದೆಲ್ಲ ದಪ್ಪ ಈ ಹಿಂದೆ ಕರಿದು ಬಿಳಿದು ಕೆಂಪು ಏನು ಮಾ ಇಟ್ಬೋದು. ಆಮ್ಯಾಗ ನಿಮಗೆ ಮತ್ತೆ ಇದು ಬೇಕಾಗಿತ್ತಂದ್ರೆ ಹಿಂಗೆ ಡಿಸೈನ್ ಇಟ್ಕೋಬೋದು. ಇಲ್ಲಿ ಮತ್ತೆ ಇದ್ರ ಮೇಲೆ ಬಂದೇವಂದ್ರೆ ಈ ಸೈಜ್ ನಿಮ್ಗೆ ಆಟ ಇದು ಅಲ್ತಿತ್ತು ಹತ್ತಿ ಅಲ್ತಿತ್ತಂದ್ರೆ ಇದು ಏನು ಇರ್ತಲ್ರಿ ಇದು ಇದ್ರ ಮೇಲೆ ಇದು ಮಾಡ್ಬೋದು. ನಾ ತೋರಿಸಿ ನಿಮಗೆ. ಇಲ್ಲಿ ನೋಡ್ರಿ, ಈ ಥರ ಅಡ್ಡ ಇದು ಆಗ್ತದೆ ಇದು. ಹಿಂಗೇನು ಬಿಟ್ಕೋಬೋದು ನೀವು, ಈ ಥರ ತಮ್ನೇಲ್ ಇಟ್ಕೋಬೋದು. ನಾ ಜಾಸ್ತಿ ಜಾಸ್ತಿ ಇದೇ ಇಟ್ಬೋದು ರೀ. ಅದಕ್ಕೆ ಕಲರ್ ನಮ್ಗೆ ಯಾವ್ದು ಚಂದ ಕಾಣಿಸ್ತೋ ಅದೇ ಮಾಡ್ಬೋದು. ಇಟ್ಟು ತಮ್ನೆಲ್ಲ ಇದು ಇರ್ತದೆ ನೋಡ್ರಿ ಫ್ರೆಂಡ್ಸ. ಮತ್ತು ನಮಗೆ ಬೇರೆ ಚೇಂಜ್ ಏನ್ರಿ ಬೇಕಾಗಿತ್ತು ಮಾಡಿತ್ತಂದ್ರೆ ತಮ್ನೆಲ್ಲ ಸರಿಯಾಗಿ ಇದಾಗಲಿತ್ತಂದ್ರೆ ಮತ್ತು ನಾವು ಇದ್ರ ಮ್ಯಾಲೆ ಹೊಡಿಬೋದು ರೀ. ಹೊಡೆದ ಮೇಲೆ ಚೇಂಜ್ ಮಾಡ್ಕೋಬೋದು ರೀ. ನಾ ದುನಿಯಾ ಚೇಂಜ್ ಮಾಡ್ಕೋಬೋದು ರೀ. ಯಾಕಂದ್ರೆ ಅವು ಎಷ್ಟು ಲಾ ಲಾಸ್ಟ್ ಹತ್ತು ಫೋಟೋ ತಗ ನಡಿತಾವೆ ರೀ, ಟೆನ್ ಫೋಟೋ ರೀ. ಅಲ್ಲಿ ತಕ್ಕ ಫೋಟೋಗಳು ನಡಿತಾವೆ ರೀ. ಇಷ್ಟು ನಮಗೆ ಯಾವ್ದು ಅನ್ನಿಸ್ತದ ಹಂಗೆ ಇಟ್ಕೋಬೋದು ನಾವು. ಎಲ್ಲ ಕಡೆ ಈ ಕಡೆ ಸರ್ಸಾಡಿ ಇಟ್ಕೋಬೋದು ರೀ ಫ್ರೆಂಡ್ಸ. ಈ ಥರ ತಮ್ನೆಲ್ ಮಾಡ್ಬೋದು ನೋಡ್ರಿ. ನಿಮ್ಗೆ ಭೀ ತಮ್ನೆಲ್ಲ ಯಾಕಂದ್ರೆ ಭಾಳಷ್ಟು ಮಂದಿ ನಾನು ಕೇಳಿರಿ, ಹಾಗಾಗಿ ಮಾಡ್ದಂಗ್ರಿ ನಾ ತಮ್ನೆಲ್ ಹ್ಯಾಂಗೆ ಮಾಡ್ತೀನಿ ಹ್ಯಾಂಗಿಲ್ಲ ಅನ್ನೋದು. ಇದ್ರೊಳಗೆ ಇನ್ನೂ ನಾ ನಾನಾ ಥರ ಇರ್ತಾವೆ ರೀ. ಆದ್ರೆ ಈಗ ನಾನು ಇಷ್ಟೇ ಮಾಡಿ ಇದು ಮಾಡೀನಿ ರೀ. ಇದ್ರೊಳಗೆ ಮತ್ತು ಸೈಜ ನೀವು ಹ್ಯಾಂಗೆ ಮಾಡ್ಕೋಬೋದು ರೀ, ಹ್ಯಾಂಗೆ ಬಳಸೋದು, ಚಂದ ಬಳಸೋದು, ಹ್ಯಾಂಗೆ ಮಾಡ್ಕೋ ಮಾಡ್ಕೋಬೋದು ರೀ ಅದೇನಿಲ್ಲ. ಮತ್ತು ಸೇವ್ ಮಾಡ್ಕೋತಂದ್ರೆ ಇಲ್ಲಿ ಮ್ಯಾಲ ಏನು ಇದು ಅದಲ್ಲ ರೀ, ಇಲ್ಲಿ ನಾವು ಇಲ್ಲಿ ಮಾಡ್ಕೋಬೋದು ರೀ. ಇಲ್ಲೇನು ಡೌನ್ಲೋಡ್ ಅಂತ ನಮ್ಮದನ್ನ ಅದಲ್ಲ ರೀ, ಅದ್ರೊಳಗೆ ಮಾಡ್ಕೋಬೋದು. ಮತ್ತು ಆಮ್ಯಾಗ ಇದ್ರ ಮೇಲೆ ಮಾಡ್ಕೋಬೋದು. ಎರಡು ಥರ ಅವಲ್ಲ ರೀ. ಇಲ್ಲಿ ನೋಡ್ರಿ, ಇದ್ರೊಳಗೆ ಮತ್ತು ಈ ಏನದಲ್ಲ ರೀ ಇದ್ರೊಳಗೆ ಮಾಡ್ಕೋಬೋದು. ನಾವು ಜಾಸ್ತಿ ಅಂದ್ರೆ ಜಾಸ್ತಿ ಅಂದ್ರೆ ಇದ್ರೊಳಗೆ ಮಾ ಡೈರೆಕ್ಟ್ ಸೆಟ್ ಆಗಿಬಿಡ್ತದೆ ರೀ. ಅದಕ್ಕೆ ಇದ್ರೊಳಗೆ ಮಾಡಿರಿ, ಏನು ನಡುವುದಲ್ಲ ರೀ, ಅದ್ರೊಳಗೆ ಮಾಡಿರಿ ಡೌನ್ಲೋಡ್ ನಮ್ಮನ್ನ. ಅದ್ರೊಳಗೆ ಪಟ್ ಪಟ್ನ ಪಟ್ನೆ ಸೆಟ್ ಆಗಿರ್ತದೆ. ಇಟ್ಟು ತಮ್ನೆಲ್ಲ ಇದು ಅದ ನೋಡ್ರಿ ಫ್ರೆಂಡ್ಸ, ಮಾಡ್ಕೋಬೋದು. ಏನು ದುನಿಯಾ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ. ನಮಗೆ ಯಾವ ಥರ ಆಗ್ತದ ಆ ಥರ ಡಿಸೈನ್ ಮಾಡ್ಬೋದು. ಮತ್ತು ಆಮ್ಯಾಗ ಹ್ಯಾಂಗೆ ಹತ್ತಿರ ಹಂಗೆ ಮಾಡ್ಕೋಬೋದು. ಇದ್ರೊಳಗೆ ನಾನಾ ಥರ ಅದ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಯಾವ ಥರ ಡಿಸೈನ್ ಐತೆ ನೋಡ್ರಿ.
ಅದಕ್ಕೆ ನೀವು ಹ್ಯಾಂಗೆ ಮಾಡ್ಕೋಬೋದ್ರಿ, ಮಸ್ತ್ ಕಾಣ್ತದೆ ರೀ ಫ್ರೆಂಡ್ಸ. ಯಾಕಂದ್ರೆ ಭಾಳಷ್ಟು ಮಂದಿ ಗೊತ್ತಿಲ್ಲ ರೀ ತಮ್ನೆಲ್ ಮಾಡೋದು. ಈ ಥರ ಮಾಡ್ಕೋರಿ. ಇಷ್ಟ ಅದ ನೋಡ್ರಿ ಫ್ರೆಂಡ್ಸ. ಬೇಕಾದ್ರೆ ನೋಡಿ ಮಾಡಿರಿ. ನಾನು ಇದ್ರೊಳಗೆ ಜಾಸ್ತಿ ಮಾಡೋದು ಪಿಕ್ಸಾರ್ಟ್ನಾಗ. ನೀವು ನೋಡಿ ಫ್ರೆಂಡ್ಸ್, ನೋಡ್ಕೆ ಮಾಡಿರಿ. ಯಾಕಂದ್ರೆ ಇದ್ರೊಳಗೆ ಏನು ಸ್ವಲ್ಪ ಗಡ್ಬಡ್ ಗಡ್ಬ ಅದ ರೀ, ಜರ ನೋಡಿರಿ ತಿಳ್ಕೊರಿ. ಯಾಕಂದ್ರೆ ಅದ್ರೊಳಗೆ ನನಗೆ ಸ್ಕ್ರೀನ್ ವಿಡಿಯೋ ಮಾಡೋದು ಅದು ಬರ್ತಾಯಿಲ್ಲ. ಅಂದ್ರೆ ಭೀ ಮಾಡೀನಿ ರೀ ನಿಮ್ಮ ಸಲಿಂದು. ನಮ್ಗೆ ಭಾಳಷ್ಟು ಮಂದಿ ಕೇಳತ್ತನ ಮಾಡೀನಿ ರೀ. ತಮ್ನೆಲ್ಲ ಯೂಟ್ಯೂಬ್ ತಮ್ನೆಲ್ ಮಾಡೋದ್ರಿ. ನೋಡಿರಿ, ನೋಡ್ಸಿದ್ರೆ ಮಾಡಿರಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಏನು ಬ್ಲಾಗ್ ಮಾಡ್ತಾಯಿಲ್ಲ, ಇದೇ ಕೇಳಿರಿ ನನಗೆ ಕೇಳೋ ಸಲಿಂದ ಇದು ಮಾಡೀನಿ ರೀ ಫ್ರೆಂಡ್ಸ. ಇದ್ರೊಳಗೆ ಏನರ ಸ್ವಲ್ಪ ತಪ್ಪಾಗಿತ್ತಂದ್ರೆ ಅದು ನೋಡ್ಕೊಂಡು ಮಾಡಿರಿ. ಯಾಕಂದ್ರೆ ನನ್ಗೆ ಸ್ವಲ್ಪ ಅದು ಗಡ್ಬಡ್ ಗದರ್ ಬದರ್ ಹಿಡ್ದಂಗಾಯ್ತು. ಅದಕ್ಕೆ ನೋಡಿ ಮಾಡಿರಿ. ಇನ್ನೊಮ್ಮೆ ಮಾಡಿಬಿಡು ಅಂದ್ರೆ ಅಂದ್ರೆ ಮಾಡಿಬಿಡ್ತೇನೆ ರೀ. ಇದಕ್ಕಿಂತ ಬೇರೆ ಬೇರೆ ಭೀ ಥರದಾಗ ಅವ ರೀ. ಅದಕ್ಕೆ ಇದು ಇಷ್ಟು ನನಗೆ ಗೊತ್ತದ ರೀ. ಮತ್ತು ಬೇರೆದ್ರೊಳಗೆ ಒಂದು ಫೋಟೋ ಇಟ್ಟು ಮಾಡ್ಬೋದು, ಎರಡು ಫೋಟೋ ಇಟ್ಟು ಮಾಡ್ಬೋದು ರೀ. ಅದ್ರೊಳಗೆ ನಾನಾ ಥರ ಅದ ರೀ ಫ್ರೆಂಡ್ಸ. ತಮ್ನೆಲ್ ಮಾಡೋದು ಇನ್ನೊಮ್ಮೆ ಹೇಳತ್ತಂದ್ರೆ ಕೆ ಹೇಳ್ರಿ ಅಂದ್ರೆ ಅಂದ್ರೆ ಮತ್ತೊಂದು ಹೇಳಂದ್ರೆ ನೆಕ್ಸ್ಟ್ ಕಮೆಂಟ್ನಾಗ ತಿಳಿಸ್ರಿ, ನಾ ನಿಮ್ಗೆ ತೋರಿಸ್ತೇನೆ ರೀ ಫ್ರೆಂಡ್ಸ. ಇದ್ರೊಳಗೆ ಬಕ್ಕುಳ್ ಥರ ಅದ ರೀ ಈ ಪಿಕ್ಚರ್ನಾಗ. ಅದ್ರ ಮಂದಿಗೆ ಯಾರಿಗೆ ಗೊತ್ತಿಲ್ಲ ರೀ. ಅದಕ್ಕಾಗಿ ನೋಡ್ಸಿಂದ್ರೆ ಮಾಡಿರಿ ಫ್ರೆಂಡ್ಸ. ಅದಕ್ಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಈ ವಿಡಿಯೋ ಎಷ್ಟಾಯ್ತಂದ್ರೆ ಫ್ರೆಂಡ್ಸ, ಯಾರಿಗೆ ಬರಲ್ಲ ನೋಡ್ರಿ ಅವ್ರಿಗೆ ಇದು ನಾನು ಹೇಳ್ಕೊಡೋದ್ರಿ. ಹೆಣ್ಮಕ್ಳಿಗೆ ಮತ್ತು ಯಾರಿಗೆ ಹಾಕಲಕ್ಕ ಇದು ವಿಡಿಯೋ ಏನು ತಮ್ನೆಲ್ ಮಾಡೋದು ಬರಲ್ಲ ನೋಡ್ರಿ ಎಡಿಟಿಂಗ್ ಮಾಡೋಕೆ. ಈ ಡೈರೆಕ್ಟ್ ಹೋಗಿ ಎಡಿಟಿಂಗ್ ಮಾಡ್ಬೋದು ರೀ. ಯಾಕಂದ್ರೆ ನಾವು ಅಲ್ಲಿ ಹೋಗಿ ಕಟ್ ಮಾಡಿ ಇಲ್ಲಿ ಕಟ್ ಮಾಡಿ ಏನೂ ಕುಣ್ಸಪ್ಲಿಲ್ಲ. ಡೈರೆಕ್ಟ್ ಹೋಗಿ ಹಿಂಗೆ ಥರ ನೀವು ಎಷ್ಟು ಸಿಂಪಲ್ದಾಗಿ ಮಾಡ್ತೀರಿ ನೋಡಿರಿ, ಅಷ್ಟು ಸಿಂಪಲ್ದಾಗ ಚಂದ ಕಾಣ್ತದೆ ರೀ. ಅದಕ್ಕೆ ಅಲ್ಲೊಂದು ಹೆಸರಿಟ್ಟ ಇಲ್ಲೊಂದು ಹೆಸರಿಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ನಡು ಇಡ್ರಿ, ಇಲ್ಕಿಂದ್ರೆ ಹಿಂಗೆ ಸೈಡಿಗೆ ಮಾರ್ಕ್ ಮಾಡಿಡ್ರಿ, ನಡೀತದೆ ರೀ. ಅದಕ್ಕಾಗಿ ಇಷ್ಟೇ ನಾ ಹೇಳ ತಿಳ್ಕೋದು. ಇಟ್ಟು ತಮ್ನೆಲ್ ಮಾಡೀನಿ ರೀ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಹೊಸ್ದಾಗಿದ್ದೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೆ ನಮಸ್ಕಾರ ಫ್ರೆಂಡ್ಸ. ಇದ್ರೊಳಗೇನು ತಪ್ಪ ತಡೆಯೋದು ಆಗಿದ್ರೆ ಭೀ ಕ್ಷಮಿಸ್ರಿ. ಎಲ್ಲರಿಗೆ ನಮಸ್ಕಾರ ರೀ.